ಧಾರವಾಡದ ಲೋಕಸಭಾ ಕ್ಷೇತ್ರದಲ್ಲಿ ಆತ್ನೇ ಮಿತ್ರರಾದ ಪ್ರಹ್ಲಾದ್ ಜೋಶಿ ಅವರ ಪ್ರಚಾರಕ್ಕಾಗಿ ನಾನು ಬಂದಿದ್ದವರು ಬಹುತೇಕದ ಮೂರನೇ ಎಲೆಕ್ಷನ್ ನಾನು ಬರೋದು ಒಂದು ಎಲೆಕ್ಷನ್ ಪ್ರತಿ ಎಲೆಕ್ಷನ್ದೊಳಗೂ ಅವ್ರು ಸೋಲ್ತಾರೆ ಅಂತಿದ್ರು ಪ್ರತಿ ಎಲೆಕ್ಷನ್ ಲಕ್ಷ ಗಟ್ಟಲೆ ಅವ್ರು ಗೆಲ್ತಾರೆ ಈ ಸಲನವರು ನನ್ನ ಪ್ರಕಾರ ಮೂರು ಲಕ್ಷಕ್ಕಿಂತ ಹೆಚ್ಚು ಗುಡ್ ಮತದಿಂದ ಗೆಲ್ತಾರೆ ಸರ್ ಇಲ್ಲಿ ಲಿಂಗಾಯತ ಮತ ಜಾಸ್ತಿ ಇರ್ಬೋದು ಸರ್ ಹಾಂ ಅದ್ರಾಗ ದಿಂಗಾನುಶರ್ ಶ್ರೀಗಳು ಕಣದಲ್ಲಿ ಇರ್ತಾ ಇದಾರೆ ಅವರು ನೇರವಾಗಿ ಇವ್ರಿಗೆನೆ ಡೈರೆಕ್ಟ್ ಜೋಶಿ ಅವ್ರದ್ದು ವೈಯಕ್ತಿಕ ಸಮಾಜಕ್ಕೆ ಹಚ್ಚೋದು ಸರಿ ಅಲ್ಲ ಅಲ್ಲ ಕೇಳಿ ಸೊಸೈಟಿಗೆ ಮೂರು ಸಾವಿರ ಮಟ್ಟದ ಪ್ರಾಪರ್ಟಿ ಮಾರಾಟ ಮಾಡಿದ್ದಕ್ಕೆ ಅಂತ ಹೇಳಿ ಸಿಗ್ತಾ ಇದಾರೆ ಅಂತ ನಾವು ಕೊಂಡು ತಗೊಂಡಿಲ್ಲ ಮಾರಾಟ ಯಾರೂ ಮಾಡಿಲ್ಲ ಹಿಂದಿನ ಗುರುಗಳು ನಮ್ಗೆ ದಾನ ರೂಪ ಅಂತಾರೆ ಕೊಟ್ಟಿದ್ದಾರೆ ಅದಕ್ಕೆ ಅವ್ರ ಹೆಸರಿನಲ್ಲಿ ಕಾಲೇಜ್ ಮಾಡ್ತಾ ಇದ್ದೀವಿ ಅವರು ವೈಯಕ್ತಿಕ ಇದ್ರು ಪಾರ್ಟಿ ಹೈಕಮಾಂಡ್ ಅವ್ರಿಗೆ ಅವರು ಡೇಟ್ ಕೊಟ್ಟಿದ್ರು ಚೇಂಜ್ ಮಾಡಿ ಕ್ಯಾಂಡಿಡೇಟನ್ನು ಇಲ್ಲಾಂದ್ರೆ ನಾವು ಮುಂದೆ ಬೇರೆ ಪ್ರಜಾಪ್ರಭುತ್ವದಲ್ಲಿ ಪ್ರತಿಯೊಬ್ಬರಿಗೆ ಹಾಕ್ತದೆ ಯಾರನ್ನ ಕ್ಯಾಂಡಿಡೇಟ್ ಮಾಡಬೇಕು ಹೇಳೋದು ಹಕ್ಕದ ಅವರು ಒಬ್ಬರು ಹೇಳಿರಬೇಕು ಚೇಂಜ್ ಮಾಡಿರ್ತಾರೆ ಅಲ್ಲ ಪ್ರತಿ ಸಲ ಲಿಂಗಾಯತ್ರೆಗೆ ಮೋಸ ಮಾಡ್ತಾರೆ ಜೋಶಿ ಅವರು ಇಂಥವೆಲ್ಲ ಮಾತು ಮಾತಾಡೋದು ಸರ್ ಅವರು ಇಲ್ಲ ಅವರು ಅವ್ರಿಗೆ ಏನು ಮೋಸ ಆಗಿದೆ ಅವ್ರು ಬಂದು ಅವ್ರ ಜೊತೆಗೆ ಪರ್ಸ್ನಲಿ ಮಾತಾಡಬೇಕು ಸಮಾಜ ತಗೊಂಡು ಮಾತಾಡೋದು ಸರಿಯಲ್ಲ ವೈಯಕ್ತಿಕ ಏನಾದ್ರೆ ಜೋಶಿ ಅವ್ರ ಜೊತೆಗೆ ಬಂದು ಕೂತ್ ಮಾತಾಡಿದ್ರೆ ಸರಿ ಆಗ್ತದೆ ಇಡೀ ಸಮಾಜನ ರೀಪ್ರೆಂಟ್ ಮಾಡೋದು ಸರಿಯಲ್ಲ ಸರ್ ಬೆಳಗಾವಿ ಕ್ಷೇತ್ರ ಏನಾದ್ರೆ ಸರ್ ಹೊರಗಿನ ಅಭ್ಯರ್ಥಿ